ನನಸರು ಮುತ್ತು ಅಂತ ಈ ಚಿತ್ರದ ನಿರ್ದೇಶಕ ಆರ್ ಆರ್ ಮೂವಿ ಮೇಕರ್ಸ್ ಬ್ಯಾನರ್ ಅಡಿ ನಿರ್ಮಾಣವಾಗಿದೆ ಚಿತ್ರ ವೇದಿಕೆ ಮೇಲೆ ರಾಜನಗರ ಪ್ರತಿಯೊಬ್ಬ ಗಣ್ಯರಿಗೂ ನಮಸ್ಕಾರ ಒಬ್ಬೊಬ್ಬರಿಗೆ ಸ್ಪೆಷಲಾಗಿ ಹೇಳಕ್ಕೆ ಆಗ್ತಿಲ್ಲ ಟೈಮ್ ಆಗೋದ್ರಿಂದ ಕ್ಷಮೆಯರಲಿ ಹಾಗೂ ನಿರ್ಮಾಪಕರು ನಾಗರಾಜ್ ಬಿಜಿ ಅಂತ ಈ ಚಿತ್ರಕ್ಕೆ ಈ ಸಿನಿಮಾದಲ್ಲಿ ಐದು ಹಾಡುಗಳಿದವು ಕನ್ನಡದ ಹೆಸರಾಂತ ಗಾಯಕರು ಹಾಡಿದ್ದಾರೆ ವಿಜಯ್ ಪ್ರಕಾಶ್ ಅವರು ರಾಜೀವ್ ಕೃಷ್ಣನ್ ಅವರು ಅನುರಾಧ ಭಟ್ಟು ಸುಪ್ರೇಲ ಇದ್ದು ಸಮಿತಾ ಮಲ್ನಾಡು ಹಾಗೂ ನವೀನ್ ಅಂತ ವರ್ಸೋದರು ಹಾಗೆ ನಾಲ್ಕು ಟ್ವೀಟ್ಗಳಿದವು ಸಿನಿಮಾದಲ್ಲಿ ಟ್ರೆಂಡ್ಸ್ ಸಿಟ್ಟು ಅಂತ ಇವತ್ತವರು ಇಲ್ಲ ವೇದಿಕೆ ಪರವಾಗಿ ನಮ್ಮ ಸಿನಿಮಾ ತಂಡದ ಪರವಾಗಿ ಅವರನ್ನು ಸ್ಮರಿಸುತ್ತೇನೆ ಸಿನಿಮಾ ಬಂದ್ಬಿಟ್ಟು ಭರವಸೆ ಅಂತ ಪ್ರತಿಯೊಬ್ಬ ವ್ಯಕ್ತಿನೂ ಒಂದೊಂದು ರೀತಿಯಲ್ಲಿ ಒಂದು ಭರವಸೆ ಇಟ್ಕೊಂಡಿರ್ತಾನೆ ಸೋತವ್ ಗೆಲ್ಲಬೇಕು ಗೆದ್ದೋನು ಇನ್ನೇನೋ ಸಾಧಿಸ್ಬೇಕು ಅಂತ ಚಿತ್ರದಲ್ಲಿ ನಾಯಕ ಏನು ಸಾಧಿಸ್ತಾನೆ ಏನು ನಡಿತೈತಿ ಹಾಗೂ ಕೆಲವೊಂದು ಒಬ್ಬ ನಾಯಕ ನಾಯಕ ನಟಿಯಿಂದ ಸುತ್ತುವಂಥ ಕತೆ ಅಲ್ಲ ಇದು ಭರವಸೆ ಅಂದ್ರೆ ಪ್ರತಿಯೊಬ್ಬ ವ್ಯಕ್ತಿ ಮೇಲೆ ತನ್ನ ತನ್ನ ಜೀವನದಲ್ಲಿ ಏನೆಲ್ಲ ನಡೆಯುತ್ತೆ ಅನ್ನೋ ಒಂದೊಂದು ಒಂದು ಒಂದು ಒಳ್ಳೆ ಕತೆ ಇರುವಂತ ಕತೆ ಈ ಹಿಂದೆ ನಂದು ಲೇಡೀಸ್ ಎಂಬ ಚಿತ್ರ ರಿಲೀಸ್ ಆಗಿ ಒಳ್ಳೆ ಪ್ರತಿಕ್ರಿಯೆ ಸಿಕ್ಕಿದೆ ತಮ್ಮೆಲ್ಲ ಪತ್ರಿಕೆ ಹಾಗೂ ಮಾಧ್ಯಮ ಇತರಿಂದ ನನ್ನ ಬೆಂತ ಕರ್ಕೊಂಡು ಬಂದಿದ್ದೀರಾ ಇದು ನನ್ನ ಮೊದಲನೇ ಹೆಜ್ಜೆ ಮೊದಲನೇ ಸಿನಿಮಾ ಕಾರಣಾಂತರದಿಂದ ಸ್ವಲ್ಪ ಬಿಡುಗಡೆ ಸಮಾರಂಭ ಲೇಟ್ ಆಗಿದೆ ಅದಕ್ಕೆ ನಮ್ಮ ಚಿತ್ರದಂಡೆಯಿಂದ ಸಾರಿ ಕೇಳಕ್ಕೆ ಇಷ್ಟಪಡ್ತೀನಿ ಏನು ಲೇಡೀಸ್ ಬರೋ ತಟ್ಟಿ ಬೆಳೆಸಿದ್ರು ಅದೇ ರೀತಿ ನನ್ನ ಭರವಸೆ ಚಿತ್ರವನ್ನ ನೀವೆಲ್ಲ ಸಪೋರ್ಟ್ ಕೊಟ್ಟು ಬೆಳೆಸ್ತೀರಾ ಅಂತ ನಮ್ಮ ನಾನು ಚಿತ್ರದನ್ನ ಭರವಸೆ ಇಟ್ಕೊಂಡಿದ್ದೀನಿ ಹಾಗೆ ಚಿತ್ರದಲ್ಲಿ ಸುಮಾರು ಏಳು ಬದೆ ಅದ್ರ ಬಗ್ಗೆ ಮಾತ್ರ ಸಮಯದ ಅಭಾವ ಇರೋದ್ರಿಂದ ನಾನು ಮಾತುಗಳನ್ನ ಮುಗಿಸ್ತೀನಿ ತುಂಬ ಚಿಕ್ಕವನು ಬೆಣ್ತಟ್ಟಿ ಬೆಳೆಸಿ ಅಂತ ಕೇಳ್ಕೊತೀನಿ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಸರ್ ಕಳಕಳಿಯಿಂದ ಕೈ ಮುಗಿದು ತಾವೆಲ್ಲ ಬಂದಿರೋದಕ್ಕೆ ತುಂಬಾ ಹೃದಯದಿಂದ ಸ್ವಾಗತ ಬಯಸ್ತೀನಿ ಮೊದಲನದಾಗಿ ತದನಂತರ ನಮ್ಮ ವೇದಿಕೆ ಮೇಲೆ ನಮಗೆ ಎಲ್ಲ ನನಗೆ ಸಹಕಾರ ಕೊಟ್ಟಂತ ಎಲ್ಲ ಸ್ನೇಹಿತರು ಮತ್ತು ಮಿತ್ರರು ಇದ್ದಾರೆ ಅವರು ಕೂಡ ನಾನು ಅಭಿನಂದನೆ ಸಲ್ಲಿಸ್ತೀನಿ ಅದೇ ರೀತಿ ತಾವು ಹೇಳಿದ್ರ ಸಿನಿಮಾ ಎಂಟು ವರ್ಷ ಆಗಿದೆ ಹಳೇದೊಂದು ಆ್ಯಕ್ಚುಲಿ ಅದು ಸಿನಿಮಾ ನಾನು ಮಾಡೋಕೆ ಬಂದಿಲ್ಲ ಸರ್ ಅದು ಮುಂಚೆ ಒಬ್ಬರು ಬಡಪಾಯಿ ಅಂತ ಮಾಡಿದ್ರು ಟೈಟ್ಲು ಅದು ರಿಜಿಸ್ಟ್ರೇಷನ್ ಮಾಡಿಸಿದ್ರು ಮಾಡಿಸಾದ್ಮೇಲೆ ಅದು ಕಾರಣಾಂತರದಿಂದ ಅವ್ರು ಬಿಟ್ಟೋದ್ರು ಬಿಟ್ಟೋದ್ಮೇಲೆ ಅದು ಫುಲ್ ಕಥೆನೇ ಚೇಂಜ್ ಆಯಿತು ಕತೆ ಚೇಂಜ್ ಆಗಿ ಮತ್ತೆ ನಾವು ಅದು ಭರವಸೆ ಅಂತೇಳಿ ಟೈಟ್ಲ್ ತೊಗೊಂಡು ಹದಿನೆಂಟರಿಂದ ಸ್ಟಾರ್ಟ್ ಮಾಡಿ ಹತ್ತು ಮತ್ತೆ ಕ್ಲೋಸ್ ಮಾಡಿದ್ದೀನಿ ಸರ್ ನಾನು ಅಂದರೆ ಆ ಬಡಪಾಯಿ ಅದು ಅದು ಆ ಪ್ರೊಡ್ಯೂಸರ್ ಬಿಟ್ಟೋದ್ರು ಸರ್ ಅದು ರಿಜಿಸ್ಟ್ರೇಷನ್ ಆಗಿತ್ತು ಅವಾಗ ತಗೊಳ್ಳಿದ್ ಕರೆಕ್ಟ್ ಹದಿನಾರಕ್ಕೆ ಅವ್ರು ಬಿಟ್ಟೋದು ಎಚ್ ಎನ್ ಮಂಜುನಾಥ್ ಅಂತ ಹೇಳ್ಬಿಟ್ಟು ಸುಮೊಗ್ಗದವ್ರು ಸೊ ಹಾಗಾಗಿ ಬಿಟ್ಟೋದ್ಮೇಲೆ ಪುನಃ ನಾನು ಮತ್ತೆ ಇದನ್ನು ಬಂದು ಮಾಡಿತ್ತು ಇಲ್ಲ ಬಾ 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 ಏನು ಸಿಗಾಕೊಂಡಿಲ್ಲ ಹತ್ತೊಂಬತ್ತರಲ್ಲಿ ನಾನು ಇದು ಮಾಡಿದೆ ಸರ್ ಅದು ಕಂಪ್ಲೀಟ್ ಮಾಡಿ ಮುಗಿಸ್ತೇನೆ ನಾನು ನನಗೆ ಭರವಸೆ ಎಲ್ಲರಿಗೂ ಭರವಸೆ ಇದ್ದೇ ಇದೆ ಸರ್ ಏಕೆಂದರೆ ಮಾಡೋ ಕೆಲಸ ಕಾರ್ಯದಲ್ಲಿ ಬಸವಣ್ಣವ್ರು ಹೇಳ್ತಾರೆ ಗಾಯಕ್ ಕೈಲಾಸ ಅಂತ ಹೇಳ್ಬಿಟ್ಟು ನಾವು ಬಸವಣ್ಣನ ತತ್ವ ಬಸಿದಂತ ನಾನು ವ್ಯಕ್ತಿಗಳು ನಾವು ಸೊ ಹಾಗಾಗಿ ನಾವು ಮಾಡಿದೀವಿ ಫಲ ಕೊಡೋದು ಭಗವಂತ ಕೊಟ್ಟರೆ ತಗೊಂತೀವಿ ಕೊಡಲಿಲ್ಲ ಅಂದ್ರೆ ಭಗವಂತ ಇಚ್ಛೆ ಅಂತೀವಿ ಸರ್ ನಾನು ಆಕ್ಚುಲಿ ಆ್ಯಕ್ಚುಲಿ ಪ್ರೊಡ್ಯೂಸ್ ಬಂದೆ ಸರ್ ಅದು ಪ್ರೊಡ್ಯೂಸ್ಗೆ ಅಂತ ಇಲ್ಲಿ ಬಂದಿತ್ತು ಆಮೇಲೆ ನಾನು ಆಕ್ಟಿಂಗು ಇತ್ತು ನನಗೆ ಮಾಡಬೇಕು ಅಂತ ತದನಂತರ ನಾನು ಆ್ಯಕ್ಟಿಂಗ್ ಇದು ಮಾಡಿದೆ ಸರ್ ಇದು ಹ್ಞೂ ಸರ್ ನಾನು ಇದು ಇದಿದೆ ಸರ್ ನಮ್ಮದು ಕಾಂಟ್ರಾಕ್ಟರು ಕಾಂಟ್ರಾಕ್ಟರು ಮತ್ತು ಲ್ಯಾಂಡ್ ಇದು ಬೇಸಿಕಲ್ಲ ಸರ್ ನಾನು ಇರೋದು ಏನು ಕ್ವಾಲಿಟಿ ಸರ್ ಸರ್ ಸಿನಿಮಾ ಕ್ವಾಲಿಟಿ ಅದು ನಮ್ಮ ಡೈರೆಕ್ಟರ್ ಕೂಡ ಕೇಳ್ಬೇಕು ಸರ್ ತಗೊಂಡು ಯಾಕೆಂದ್ರೆ ನಾವು ಏನು ಏನು ಬೇಕಾದ ಎಲ್ಲ ಕೊಟ್ಟಿದ್ದೀನಿ ನಾನು ಹೌದು ಸರ್ ನಾನು ಎಲ್ಲ ಪ್ರತಿಯೊಂದು ಕೂಡ ನಾನು ಕೊಟ್ಟಿದ್ದೀನಿ ಇಂಥ ಬೇಕು ಅಂದರೆ ನಾನೆಲ್ಲೂ ಕಾಂಪ್ರಮೈಸ್ ಆಗಿಲ್ಲ ಸರ್ ಅವ್ರು ಕೊಟ್ಟಿದ್ದೀನಿ ಅದು ನೀವು ಅವ್ರು ಕೇಳಿದರೆ ಒಳ್ಳೆ ಸರ್ ಅದು ಹಾಗೇನೆ ನಾನು ಆಗಸ್ಟ್ ಎಂಟನೇ ತಾರೀಕು ಸಿನಿಮಾ ರಿಲೀಸ್ ಮಾಡ್ಬೇಕಂತ ಇದ್ದೀನಿ ತಾವು ಮಾಧ್ಯಮ ನಮಗೆ ಸಹಕಾರ ಕೊಟ್ಟು ರಾಜ್ಯಾದ್ಯಂತ ಪ್ರಮೋಷನ್ಗೆ ನನಗೆ ಅನುಕೂಲ ಮಾಡಿಕೊಟ್ಟೆ ತಮ್ಮೆಲ್ಲರಿಗೂ ನಾನು ಹೊಂದಿಸಿ ಕಳಕಳೆ ಕೇಳ್ಕೊಂಡು ತಮ್ಮ ಕಡೆ ನಮಸ್ಕಾರ ಮಾಧ್ಯಮ ಬಂಧುಗಳಿಗೂ ಮತ್ತೊಮ್ಮೆ ಸ್ವಾಗತಿಸಿದ ಭರವಸೆ ತಂಡದ ನಿರ್ಮಾಪಕರು ನಿರ್ದೇಶಕರು ಟೆಕ್ನಿಷಿಯನ್ ಹಾಗೂ ಎಲ್ಲ ಕಲಾವೃಂದಕ್ಕೂ ಸ್ವಾಗತಿಸಿದ ಭರವಸೆ ಎನ್ನುವಂಥ ಒಂದು ಚಿತ್ರವನ್ನು ನನ್ನ ಸಹೋದರ ನಾಗರಾಜ್ ಅವರು ಪ್ರೊಡ್ಯೂಸ್ ಮಾಡಿದ್ದಾರೆ ನಿರ್ದೇಶಕರಾಗಿ ನಮ್ಮ ಸ್ನೇಹಿತರಾದ ಮುತ್ತವರು ಅವರೆಲ್ಲ ಬಳಗ ಶ್ರಮವಹಿಸಿ ಒಂದು ಚಿತ್ರವನ್ನು ಮಾಡಿದ್ದಾರೆ ಅದರಲ್ಲಿ ಒಂದು ಸಮಾಜಕ್ಕೆ ಒಳ್ಳೆಯ ಸಂದೇಶವನ್ನು ಸಾರುವಂಥ ಸಾರಾಂಶ ಒಳಗೊಂಡಿದೆ ಹಾಗಾಗಿ ನನ್ನೆಲ್ಲ ಮಾಧ್ಯಮ ಸ್ನೇಹಿತರು ಈ ಚಿತ್ರತಂಡಕ್ಕೆ ಶುಭವನ್ನು ಹಾರೈಸಬೇಕು ನಿಮ್ಮ ಸಹಕಾರ ಎಷ್ಟು ಮಟ್ಟಿಗೆ ಇರುತ್ತೋ ಅಷ್ಟು ಮಟ್ಟಿಗೆ ಆ ಚಿತ್ರ ಯಶಸ್ಸು ಆಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಕಲಾ ತಂಡಕ್ಕೆ ಮತ್ತೊಮ್ಮೆ ವೇದಿಕೆ ಮೇಲೆ ಎಲ್ಲ ಗಣ್ಯರಿಗೆ ನನ್ನೆಲ್ಲ ಬಂಧುಗಳಿಗೆ ವಂದಿಸಿ ನಾನು ಮಾತು ಮುಗಿಸ್ತಾ ಇದ್ದೀನಿ ನಮಸ್ಕಾರ ಅದಕ್ಕೆ ಫೋನ್ ಮಾಡ್ತೀನಿ ವರವರ ಎಲ್ಲಾ ಪಾಠ ಮಾಡ್ತಾನೆ ಅತಸ ಅದೇ ಅತಸ ಅದೇ ಅತಸ ಅದೇ ಅಲ್ಲ ಇದು ಏನು ಮಾಡ್ತಾನೆ ಪಾಠ ಕೇಳಿ ಮಕ್ಕಳು ಇಲ್ವಾ ಇದರಲ್ಲಾ ಈ ಸಿನಿಮಾ ಡೈರೆಕ್ಟರ್ ಮಾತಾಡ್ತಾರೆ ಇಿಸ್ಕಪ್ಪ ಪಾಠ ಕೂಡ ಎಲ್ಲಾ ಬಾಗ್ಲೇರಿ ಯಾವ್ ಬಂದಿದ್ದೀವಿ ಯಾವ್ದು ಮಾಡುತ್ತಾ ಇದ್ದೀವಿ ಖರೀಶ್ ಸರ್ ಅಂತ ಇದು ನನ್ನ ಎರಡನೇ ಸಿನಿಮಾ ಅಂತ ಈ ಹಿಂದೆ ನಾನು ಯಾವ್ಯಾವ ಒಂದು ಸಿನಿಮಾದ ನಿರ್ದೇಶಕನಾಗಿ ನಟನಾಗಿ ಸಿನಿಮಾನ ಲಾಸ್ಟ್ ಇಯರ್ ಜೂನ್ ಅಲ್ಲಿ ರಿಲೀಸ್ ಮಾಡಿದ್ದೆ ಸೊ ಈ ಇಯರ್ ಅದೇ ಒಂದು ವರ್ಷಕ್ಕೆ ಎಕ್ಸಾಕ್ಟ್ ಆಗಿ ಈ ಸಿನಿಮಾ ಕೂಡ ಲಾಂಚ್ ಆಗ್ತಾ ಇದೆ ಸೊ ಇದ್ರ ಪ್ರೊಡ್ಯೂಸರ್ ಆದಂತ ಲಕ್ಷ್ಮೀ ನಾಗರ ಸರ್ಗೆ ಹಾಗೆ ಸುರೇಶ್ ಕಂಠಿ ಸರ್ಗೆ ಪ್ರಸನ್ನ ಕುಮಾರ್ ಸರ್ಗೆ ತುಂಬಾ ತುಂಬಾ ಹೃದಯದ ಥ್ಯಾಂಕ್ಸ್ ಅನ್ನು ಹೇಳ್ತೀನಿ ಹಾಗೆ ಒಂದು ಚಿತ್ರ ತುಂಬಾ ಎಷ್ಟೆಷ್ಟೋ ವರ್ಷಗಳು ಹೇಳ್ಕೊಂಡೋಗ್ಬಿಡುತ್ತೆ ಒಂದು ಸಿನಿಮಾ ಸ್ಟಾರ್ಟ್ ಆದ್ರೆ ಬಟ್ ನಂದು ಲಾಸ್ಟ್ ಸಿನಿಮಾನು ಹಾಗಾಗ್ಲಿಲ್ಲ ಈ ಸಿನಿಮಾನು ಹಾಗೆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ ಈ ಸಿನಿಮಾನ ಅವರ ಆಶೀರ್ವಾದದಿಂದ ಒಳ್ಳೇದಾಗ್ಲಿ ಅಂತ ಈ ಸಿನಿಮಾಗ್ ಬೇಡ್ಕೊಳ್ತೀನಿ ಹಾಗೆ ಈ ಸಿನಿಮಾ ಟೈಟಲ್ ಈಗ ಆಲ್ರೆಡಿ ನೀವು ಲಾಂಚ್ ನೋಡಿದಾಗೆ ಪಾಠ ಶಾಲೆ ಇದು ಒಳ್ಳೆ ಕಮರ್ಷಿಯಲ್ ಸಿನಿಮಾ ಪ್ರೊಡ್ಯೂಸರ್ ಒಂದು ಒಳ್ಳೆ ಮಕ್ಕಳ ಚಿತ್ರಕ್ಕೆ ಪ್ರೋತ್ಸಾಹ ಕೊಡ್ತಿರೋದು ನನಗಂತೂ ಖುಷಿ ಆಗ್ತಾ ಇದೆ ಸೊ ಎಲ್ಲರಿಗೂ ಒಳ್ಳೇದಾಗ್ಲಿ ಈ ಸಿಮಾಕ್ ಒದಾಗ್ಲಿ ಈಗ ಆಲ್ರೆಡಿ ಏನು ಭರವಸೆ ಅನ್ನೋ ಸಿನಿಮಾ ಟ್ರೈಲರ್ ಸಾಂಗ್ಸ್ ನೋಡಿದಿರ ತುಂಬಾ ಅದ್ದೂರಿಯಾಗಿ ಬಂದಿದೆ ಅದನ್ನ ನೋಡಿ ನನಗೆ ಇನ್ನೂ ಖುಷಿ ಆಗ್ತಾ ಇದೆ ಒಂದು ಒಳ್ಳೆ ಪ್ರೊಡ್ಯೂಸರ್ ನನ್ನ ಜೊತೆಗೆ ಸಾಥ್ ಕೊಡ್ತಾ ಇದ್ದಾರೆ ಅಂತ ಹೇಳಿ ಸೊ ಅದ್ರ ಜೊತೆಗೆ ಎಲ್ಲ ಸಿನಿಮಾಗಳಿಗೂ ಒಳ್ಳೇದಾಗ್ಲಿ ಕನ್ನಡ ಸಿನಿಮಾಗಳಿಗೆ ಒಳ್ಳೇದಾಗ್ಲಿ ಸೊ ನನ್ನ ಮುಂಬರುವ ಸಿನಿಮಾಕ್ಕೆ ಎಲ್ಲರ ಆಶೀರ್ವಾದ ಇರಲಿ ಅಂತ ನಿಮ್ಮೆಲ್ಲರಲ್ಲಿ ಬೀಳ್ಕೊಳ್ತಾ ಒಂದೆರಡು ಎರಡು ಮಾತನ್ನು ಮುಗಿಸ್ತೀನಿ ಥ್ಯಾಂಕ್ ಯು ಹೌದು ಇದು ಮಕ್ಕಳ ಸಿನ್ಮಾ ಪ್ರೊಡ್ಯೂಸರ್ ನೋಡ್ತಾ ಈ ಸಿನಿಮಾ ಪ್ರೊಡ್ಯೂಸರ್ ನನ್ನ ಫಸ್ಟ್ ಟೈಮ್ ಭೇಟಿಯಾದಾಗ ಅವ್ರು ಆಕ್ಚುಲಿ ನಾಲ್ಕೈದು ವರ್ಷದಿಂದ ನನ್ನನ್ನು ನೋಡ್ಕೊಂಡೇ ಬಂದಿದ್ರು ಅವ್ರ ಸ್ನೇಹಿತರುಗಳೊಂದಿಗೆ ಮಾತಾಡ್ಕೊಂತ ನನ್ನ ಬಗ್ಗೆ ಡಿಸ್ಕಷನ್ ಅಲ್ಲಿ ಇದ್ರು ಬಟ್ ನಾನು ಏ ಒಂದಿಷ್ಟು ಕೆಲಸಗಳು ಮಾಡಿದ್ದನ್ನ ಗುರ್ಸಿ ಅವರು ಈ ಸಿನಿಮಾಗ ಅವಕಾಶ ಕೊಟ್ಟಿದ್ದಾರೆ ಎಲ್ಲದಕ್ಕಿಂತ ಹೆಚ್ಚಾಗಿ ಅವ್ರು ಫಸ್ಟ್ ನನ್ನ ಕರೆದು ಗುರ್ಸಿದಾಗ ನಿಮ್ಮ ಬಜೆಟ್ ಮ್ಯಾಟ್ರಕ್ಬೇಡಪ್ಪ ಇದು ಆಕ್ಚುಲಿ ನೀವು ಲೋ ಬಜೆಟ್ ಸಿನಿಮಾಗಳು ಮಾಡಿರ್ತಿರಾ ಆ ತರದಲ್ಲ ಇದ್ರಲ್ಲಿ ಬರೋದಿಲ್ಲ ಇದೊಂದು ಕಮರ್ಷಿಯಲ್ ಸಿನಿಮಾ ಅನ್ನೋದನ್ನ ತಲೆನಿಡ್ಕೋಬೇಡ ಆದ್ರೆ ಇದೊಂದು ಮಕ್ಕಳ ಸಿನಿಮಾನಾ ಕಮರ್ಷಿಯಲ್ ಆಗಿ ನೀನು ಏನು ಮಾಡಕಾಗುತ್ತೆ ಮಣ್ಣ ನಿನಗೆಲ್ಲو ನನಗೆ ಏನು ಇಷ್ಟ ಅಷ್ಟು ಬಜೆಟ್ ಆ ತರ ತಲೆನಿಡ್ಕೋಬೇಡ ಮಕ್ಕಳ ಸಿನಿಮಾ ಅಂತ ಕೂಡಲೇ ಈ ಸಿನಿಮಾನ ಒಂದು ದೊಡ್ಡ ಮಟ್ಟದಲ್ಲಿ ನಿಮ್ಮ ಕೈಯಲ್ಲಿ ಹೇಗ್ ಮಾಡಕಾಗುತ್ತೆ ಅದನ್ನ ಪ್ರೂವ್ ಮಾಡು ಅಂತಲೇ ನನಗೆ ಚಾಲೆಂಜ್ ಹಾಕಿರೋದು ತತೆ ಯಾರ್ ಸರ್ ಅಂತ ಹೇಳಿ ಸರ್ ಇದೊಂದು ಒಂದು ಹಳ್ಳಿ ವಿಕ್ ಸ್ಟೋರಿ ಒಂದು ಹೆಣ್ಣುಮಗಳ ಕನಸಿನ ವಿದ್ಯಾಭ್ಯಾಸದ ಸ್ಟೋರಿ ನಡೀತಾ ಇದೆ ಇದರಲ್ಲಿ ಒಳ್ಳೊಳ್ಳೆ ಕ್ಯಾರೆಕ್ಟರ್ ಗಳನ್ನ ಹಾಕಬೇಕು ನೀವು ಏನು ಇದು ಮಾಡಬೇಡಿ ಒಳ್ಳೊಳ್ಳೆ ಆರ್ಟಿಸ್ಟ್ ಗಳನ್ನ ಹಾಕಬೇಕು ಅಂತ ಹೇಳಿದ್ದಾರೆ ಸೊ ಅದರದ್ದು ಪ್ಲಾನ್ ನಡೀತಾ ಇದೆ ಸ್ಟೋರಿ ಎಲ್ಲ ಲಾಕ್ ಆಗಿದೆ ಇನ್ನ ಸ್ಕ್ರಿಪ್ಟ್ ವೈಸ್ ನಡೀತಾ ಇದೆ ಸೊ ಅದೇ ಈಗ ನೆಕ್ಸ್ಟ್ ಆಶಾಡ ಕಳ್ಕೊಂಡು ನೆಕ್ಸ್ಟ್ ಇವ್ರು ಸಿನಿಮಾ ರಿಲೀಸ್ ಆಗಿ ಫಿಫ್ಟೀನ್ ಡೇಸ್ ಒಳಗಡೆ ಶೂಟಿಂಗ್ ಸ್ಟಾರ್ಟ್ ಮಾಡಬೇಕು ಅಂತ ಪ್ಲಾನ್ ಮಾಡಿದ್ದೀವಿ ಈ ಸಿನಿಮಾ ಶಿವಮೊಗ್ಗ ಮತ್ತೆ ನಮ್ಮ ತೀರ್ಥಹಳ್ಳಿ ಸುತ್ತಮುತ್ತ ಶೂಟ್ ಆಗುತ್ತೆ ಹ ಕರ್ನಾಟಕ ರಾಜ್ಯ ಶೋಷಿತ ಸಮ ವೇದಿಕೆ ರಾಜ್ಯಾಧ್ಯಕ್ಷ ನಾನು ಮತ್ತು ನಾಗರಾಜ್ ಅವರು ಚರ್ಚೆ ಮಾಡಿ ಸಮಾಜಕ್ಕೆ ಒಂದು ಉತ್ತಮ ಸಂದೇಶವನ್ನು ಸಾರುವಂಥ ಇವತ್ತು ಎಷ್ಟೋ ಗಡಿನಾಡು ಪ್ರದೇಶದ ವಿದ್ಯಾರ್ಥಿಗಳಿಗೆ ಶಿಕ್ಷಣ ಗಗನ ಆಗಿದೆ ನಾವೆಲ್ಲ ನೋಡಿದಾಗ ಚಾಮರಾಜನಗರ ಗಡಿ ಇರ್ಬೋದು ಈ ಕಡೆ ಬೆಳಗಾಂ ಗಡಿ ಇರ್ಬೋದು ಅದ್ರ ಜೊತೆಗೆ ನಮ್ಮಲ್ಲೇ ಕೆಲವು ಮಲೆನಾಡು ಪ್ರದೇಶ ತರಾವಳಿ ಪ್ರದೇಶ ಇಂಥ ಕಡೆ ಬೆಟ್ಟ ಬೆಟ್ಟಗುಡ್ಡೆಗಳಿರುವಂಥ ಕಡೆಗಳಲ್ಲಿ ರಸ್ತೆಗಳ ಕೊರತೆ ಶಾಲೆಗಳಿಗೆ ಶಿಕ್ಷಕರ ಕೊರತೆ ಇಂಥವೆಲ್ಲವನ್ನು ಒಂದು ಆಧರಿಸಿ ಸಮಾಜಕ್ಕೆ ಒಂದು ಉತ್ತಮವಾದಂಥ ಸಂದೇಶವನ್ನು ಕೊಡಬೇಕು